ಗೀತಾಜ್ಞಾನ ಯಜ್ಞದ ವಸುಧೈವ ಕುಟುಂಬಕಂ ಲೇಖನಮಾಲೆಯ ಇಂದಿನ ಸದ್ವಿಚಾರವು ಪವಿತ್ರ ಮಾಂಗಲ್ಯ. ಗೃಹಸ್ಥಾಶ್ರಮ ನಿರ್ವಹಣೆಗಾಗಿ ನಡೆಯುವ ಪರಮ ಪವಿತ್ರವಾದ ವಿಧಿಯೇ ಮದುವೆ ಅಥವಾ ವಿವಾಹ. ವಿವಾಹಿತರಾದವರಿಗೆ ಪರಸ್ಪರರ ಸಂರಕ್ಷಣೆಯ ವಿಶೇಷವಾದ ಜವಾಬ್ದಾರಿ ಇದೆ. ಈ ಕಾರಣದಿಂದಲೇ ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚರಾಮಿ ಎಂದು ವರನು ವಧುವಿಗೆ ಪ್ರಮಾಣ ಮಾಡುತ್ತಾನೆ. ಓ ಧರ್ಮಪತ್ನಿ, ಧರ್ಮ ದಾನಾದಿ ವಿಷಯಗಳಲ್ಲಿ, ಧನ ಧಾನ್ಯಾದಿ ಸಂಪತ್ತುಗಳ ವಿಷಯದಲ್ಲಿ, ಶಾರೀರಿಕ ಸುಖಗಳ ವಿಷಯದಲ್ಲಿ, ದಾನ ಧರ್ಮಗಳಿಂದ ಲಭಿಸುವ ಪುಣ್ಯ ಫಲಗಳ ವಿಷಯದಲ್ಲಿ ಇಂದಿನಿಂದ ನೀನು ನನ್ನ ಭಾಜನಳಾಗಿರುವೆ. ನಿನ್ನನ್ನು ಅತಿಕ್ರಮಿಸಿ ನಾನು ನಡೆಯುವುದಿಲ್ಲ, ನೀನೂ ಸಹ ನನ್ನಂತೆಯೇ ಇರಬೇಕು ಎಂದು ದೈವ ಸಾಕ್ಷಿಯಾಗಿ ಪ್ರಮಾಣ ಮಾಡಿಸುತ್ತಾರೆ. ಈ ಪ್ರಮಾಣದ ನಂತರ ಮಾಂಗಲ್ಯ ಧಾರಣೆ ನಡೆಯುತ್ತದೆ. ಮಾಂಗಲ್ಯ ಧಾರಣೆಯ ಸಮಯದಲ್ಲಿ ವರನು ಮಂತ್ರಪೂರ್ವಕವಾಗಿ ತಾಳಿ ಕಟ್ಟಬೇಕು. ಇದು ವೈದಿಕ ಪ್ರಮಾಣವಾಗಿದೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬದ್ನಾಮಿ ಸುಭಗೆ ತ್ವಂ ಜೀವ ಶರದಶತಂ. ಓ ಮಾಂಗಲ್ಯವೇ, ನನ್ನ ಜೀವನ ಸೌಭಾಗ್ಯಕ್ಕೆ ಕಾರಣಳಾಗಿರುವ ಈ ನನ್ನ ಧರ್ಮಪತ್ನಿಯ ಕೊರಳಲ್ಲಿ ನಿನ್ನನ್ನು ಅಲಂಕರಿಸುತ್ತಿದ್ದೇನೆ. ನೀನು ಈ ಸೌಭಾಗ್ಯವತಿಗೆ ರಕ್ಷಣೆಯಾಗಿ ನೂರು ವರ್ಷಗಳ ಕಾಲವು ಇರುವಂತಾಗಲಿ. ಸಮಸ್ತ ದೇವತೆಗಳು ನಿನ್ನನ್ನು ಆಶೀರ್ವದಿಸಲಿ ಎಂದು ಪವಿತ್ರ ತಾಳಿಯನ್ನು ವಧುವಿನ ಕೊರಳಲ್ಲಿ ಮೂರು ಗಂಟುಗಳನ್ನು ಹಾಕಿ ಕಟ್ಟುತ್ತಾನೆ. ತ್ರಿಮಾತೆಯರಾದ ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯರ ಸಾಕ್ಷಿಯಾಗಿ, ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಸಾಕ್ಷಿಯಾಗಿ, ತ್ರಿಸಂಧ್ಯೆಗಳ ಸಾಕ್ಷಿಯಾಗಿ, ಋಗ್ಯಜು ಸಾಮಗಳೆಂಬ ತ್ರಿವೇದಗಳ ಸಾಕ್ಷಿಯಾಗಿ ಮೂರು ಗಂಟುಗಳನ್ನು ಹಾಕಿಸಲಾಗುತ್ತದೆ. ಮೂರು ಗಂಟುಗಳನ್ನು ಹಾಕಿದ ನಂತರ ಅರಿಸಿಣ ಕುಂಕುಮವನ್ನು ಆ ಗಂಟುಗಳ ಮೇಲೆ ಹಚ್ಚಿ ವರನು ತಾಳಿಗೆ ನಮಸ್ಕರಿಸುತ್ತಾನೆ. ಪವಿತ್ರತೆಯ ಸೂಚಕವಾಗಿ ತಾಳಿಯ ದಾರವನ್ನು ಅರಿಶಿನದಿಂದ ಸಂಸ್ಕರಿಸುತ್ತಾರೆ. ತಾಳಿಯ ಸೂತ್ರದಲ್ಲಿ ತಾಳಿಗಳನ್ನು ಮುತ್ತೈದೆಯರು ಮಾತ್ರ ಪೋಣಿಸಬೇಕೆಂಬ ನಿಯಮವೂ ಇದೆ. ಕೆಲವರು ಮದುವೆಯ ಹಿಂದಿನ ದಿನ ತಾಳಿಯನ್ನು ದೇವರ ಮುಂದೆ ಇಟ್ಟು ದೇವರ ಆಶೀರ್ವಾದ ಪಡೆಯುತ್ತಾರೆ. ವಧುವಿನ ಕೊರಳಲ್ಲಿ ಕಟ್ಟುವ ಮಾಂಗಲ್ಯ ನೂರು ವರ್ಷಗಳ ಕಾಲ ಜೊತೆಗೂಡಿ ಬಾಳ್ವೆ ನಡೆಸುವುದರ ಸಂಕೇತ. ಮದುವೆಯಾದ ನಂತರ ತಾಳಿಯು ಸರ್ವ ಕಾಲದಲ್ಲಿ ಸರ್ವಾವಸ್ಥೆಗಳಲ್ಲಿಯೂ ಕೊರಳಲ್ಲಿಯೇ ಇರಬೇಕಾಗುತ್ತದೆ. ಮಾಂಗಲ್ಯವು ಅಲಂಕಾರದ ವಸ್ತುವಲ್ಲ, ಪವಿತ್ರವಾದ ವಸ್ತು. ಕಾಮುಕ ದೃಷ್ಟಿಯಿಂದ ಸ್ತ್ರೀಯರನ್ನು ರಕ್ಷಿಸುವ ಶಕ್ತಿ ಮಾಂಗಲ್ಯಕ್ಕೆ ಇದೆ. ಮಾಂಗಲ್ಯ ಎಂದೆಂದೂ ಈ ಕೊರಳಲ್ಲಿ ಶಾಶ್ವತವಾಗಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ವಧು ಅದನ್ನು ಧರಿಸಿಕೊಂಡಿರುತ್ತಾಳೆ.
ತಾಳಿ ಧರಿಸಿದ ದಿನದಿಂದ ಸತಿಯಾದವಳ ನಡೆ ನುಡಿಗಳಲ್ಲಿ ಪರಿವರ್ತನೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಪತಿಯಾದವನಲ್ಲಿ ಕುಟುಂಬ ನಿರ್ವಹಣೆ ಮತ್ತು ಸಾಮಾಜಿಕ ಜವಾಬ್ದಾರಿಯೂ ಹೆಚ್ಚಾಗುತ್ತದೆ. ಮದುವೆಯಾದ ಹೆಣ್ಣನ್ನು ಪತ್ನಿ, ಸತಿ, ಅರ್ಧಾಂಗಿ ಎನ್ನುತ್ತಾರೆ. ಅರ್ಧಾಂಗಿ ಎಂದರೆ ಗಂಡನ ಶರೀರದ ಅರ್ಧ ಭಾಗ ಎಂದರ್ಥ. ಹೆಂಡತಿಯನ್ನು ಅರ್ಧಾಂಗಿಯಾಗಿಯೇ ಕಾಣಬೇಕು, ಮನ್ನಿಸಬೇಕು, ಪ್ರೀತಿಸಬೇಕು, ಸಂತೈಸಬೇಕು. ಹುಟ್ಟಿ ಬೆಳೆದಿರುವ ಮನೆಯನ್ನು ಬಿಟ್ಟು ಬಂದ ಮಡದಿಯ ಮನಸ್ಸಿಗೆ ನೋವಾಗದಂತೆ ಮಾತನಾಡಬೇಕು. ಹೆಂಡತಿ ಎಂದರೆ ಗೆಳತಿ, ಸಾಧಾರಣ ಗೆಳತಿಯಲ್ಲ, ಸಾವಿನ ಕೊನೆಯ ಘಳಿಗೆಯವರೆಗೂ ಜೊತೆ ಬಿಡದ ಮಹಾಗೆಳತಿ. ಧರ್ಮಪತ್ನಿಯಾದವಳು ಗೃಹ ಕೃತ್ಯಗಳನ್ನು ಯಜ್ಞದಂತೆ ನಿರ್ವಹಿಸಬೇಕು ಎನ್ನುತ್ತದೆ ಧರ್ಮಶಾಸ್ತ್ರ. ಮಾಂಗಲ್ಯದ ಪವಿತ್ರತೆಯನ್ನು ಗಂಡ ಹೆಂಡತಿಯರಿಬ್ಬರು ಆ ಜೀವ ಪರ್ಯಂತವೂ ಕಾಪಾಡಿಕೊಂಡು ಬರಬೇಕು. ಎಂಥ ಸಮಸ್ಯೆಗಳು ಎದುರಾದರೂ ವಿವಾಹ ಬಂಧನದಲ್ಲಿ ಬಿರುಕು ಬರಬಾರದು. ಕಷ್ಟ ಸುಖಗಳಲ್ಲಿ ಹೊಂದಿಕೊಂಡು ನಡೆಯಬೇಕು. ವಿವಾಹವೆಂಬುದು ಭಗವಂತನ ಕೃಪೆಯಿಂದ ಪ್ರಾಪ್ತವಾಗಿದೆ. ಇಲ್ಲಿ ಪರಸ್ಪರರ ಲೋಪ ದೋಷಗಳನ್ನು ಗಣನೆಗೆ ತೆಗೆದುಕೊಳ್ಳದೆ ಸಮರಸದ ಬದುಕು ಸಾಗಿಸಬೇಕು. ಅಚಲವಾದ ಪ್ರೇಮ ನಂಬಿಕೆಗಳೇ ದಂಪತಿಗಳಿಗೆ ರಕ್ಷಾಬಂಧನ. ಕುಟುಂಬದವರೆಲ್ಲರ ಆನಂದವೇ ಸಕಲ ಸಂಪತ್ತು. ಹರಿ ಓಂ.